ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಸಂಕ್ರಾಂತಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗಲಿ. ಎಲ್ಲರಿಗೂ ವಿದ್ಯೆ, ಬುದ್ಧಿ, ಸಂಪತ್ತು, ಆಯುಷು, ಆರೋಗ್ಯ ಎಲ್ಲವೂ ಸಿಗಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಸೊ ಇವತ್ತು ನಾನು ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್ನ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತಿದ್ದೀನಿ. ಸಂಕ್ರಾಂತಿ ಅಂದ್ರೇ ಪೊಂಗಲ್ ಅಲ್ವಾ? ಸೊ ಇವತ್ತು ನಾನು ಪೊಂಗಲ್ ಮಾಡ್ತಿದ್ದೀನಿ. ಆದರೆ ನಾನು ಬೇಳೆ ಮತ್ತು ಹೆಸರುಬೇಳೆ ಮತ್ತು ಅಕ್ಕಿಯೆಲ್ಲ ಕೂಗಿಸಿ ಸ್ವೀಟ್ ಪೊಂಗಲ್ ಮಾಡ್ತೀವಲ್ಲ, ಆ ಥರ ಮಾಡ್ತಿಲ್ಲ. ಒಂದು ಪಾತ್ರೆಯಲ್ಲಿ ಹಾಲು ಕಾಯೋದಕ್ಕೆ ಇಟ್ಟಿದ್ದೆ. ಹಾಲು ಕಾದಿದ್ದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಮಾಮೂಲಿ ಉಪ್ಪಿಟ್ಟು ರವೆನ ಹುರ್ಕೊಂಡು ಇಟ್ಕೊಂಡಿದ್ದೆ. ಉಪ್ಪಿಟ್ಟು ರವೆ ಜೊತೆಗೆ ಒಂದು ಇಡಿಯಷ್ಟು ಅವಲಕ್ಕಿನ ನೆನೆಸಿಟ್ಕೊಂಡಿದ್ದೆ. ಅದಷ್ಟನ್ನು ಹಾಕಿ ಬೇಯೋದಕ್ಕೆ ಬಿಡಬೇಕು. ರವೆ ಮತ್ತು ಅವಲಕ್ಕಿ ಎರಡು ಚೆನ್ನಾಗಿ ಬೆಂದು ಹಾಲೆಲ್ಲ ಕಡಿಮೆ ಆಗಿ ಗಟ್ಟಿ ಆದಮೇಲೆ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಸೇರಿಸಿ, ಇನ್ನೊಂದು ಕಡೆ ತುಪ್ಪದಲ್ಲಿ ಸ್ವಲ್ಪ ಕೊಬ್ಬರಿ ತೂರು ಕೊಬ್ಬರಿ ಚೂರುಗಳು, ದ್ರಾಕ್ಷಿ, ಗೋಡಂಬಿ ಇದನ್ನಿಷ್ಟನ್ನು ಹುರ್ಕೊಂಡು ಆ ಆ ಹುರಿದಿರೋ ತುಪ್ಪದಲ್ಲಿ ಹುರಿದಿರೋ ಡ್ರೈ ಫ್ರೂಟ್ಸು ಜೊತೆಗೆ ಸ್ವಲ್ಪ ಕಾಯಿ ತುರಿ ಮತ್ತು ಆಲ್ರೆಡಿ ಹುರ್ದು ಇಟ್ಕೊಂಡಿದ್ದು ಪಪ್ಪು ಮಾಡಿ ಇಟ್ಕೊಂಡಿದ್ದಂಥ ಕಡಲೆ ಬೀಜ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಪೊಂಗಲ್ ರೆಡಿ ಆಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದರಲ್ಲಿ ರೈಸ್ ಎಲ್ಲ ಏನೂ ಬಳಸಿರಲ್ಲ, ಹಾಗಾಗಿ ನೀವು ಹಬ್ಬಗಳಲ್ಲಿ ಕೂಡ ಮಾಡ್ಕೋಬೋದು. ಯಾವುದೇ ಹಬ್ಬಗಳಲ್ಲಿ ಕೂಡ ಅವಲಕ್ಕಿ ಮತ್ತು ರವೆ ಮಾತ್ರ ಹಾಕಿರೋದ್ರಿಂದ ನೀವು ಮಾಡ್ಕೋಬೋದು. ಇದು ಗಿಣ್ಣು ಥರ ಇರುತ್ತೆ. ಗಿಣ್ಣಲ್ಲಿ ಸಿಕ್ಕಿಲ್ಲ ಅಂದರೆ ನೀವು ಈ ಥರ ಮಾಡಿಕೊಂಡ್ರೆ ತುಂಬಾ ರುಚಿಯಾಗುತ್ತೆ. ಸೊ ಸ್ವೀಟ್ ಪೊಂಗಲ್ ರೆಡಿ ಮಾಡಿ ಇಟ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ತಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿ, ಅದಾದಮೇಲೆ ಸ್ವೀಟ್ ಪೊಂಗಲ್ ಮಾಡಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆ ನಾನು ಹಿಂದಿನ ದಿವಸ ಹುಣ್ಣಿಮೆ ಇದ್ದಿದ್ದರಿಂದ ಹಿಂದಿನ ದಿವಸನೇ ಕ್ಲೀನ್ ಮಾಡಿ ಆಲ್ರೆಡಿ ಇಟ್ಬಿಟ್ಟಿದ್ದೆ. ಹಾಗಾಗಿ ಇವತ್ತು ದೇವ್ರ ಮನೆ ಎಲ್ಲ ಸ ದೇವ್ರ ಸಾಮಾನು ತೊಳೆಯೋದಿರಲಿಲ್ಲ, ಬರೀ ಹೂವು ಹಾಕ್ಬೇಕಿತ್ತು ಅಷ್ಟೆ. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಹೀಗೆ ನಮ್ಮ ದಿನ ಶುರುವಾಗಿದೆ. ನಮ್ಮ ಮೂರು ಜನಕ್ಕೂ ರಜೆ ಇತ್ತು. ಸೊ ಚೆನ್ನಾಗಿ ಹೋಗಿದ್ದ ದಿನ ಲೇಟಾಗಿ ಎದ್ವಿ. ಯಾಕಂದ್ರೆ ಮನೇಲೇ ಇರ್ತೀವಲ್ಲ, ಏನು ಅರ್ಜೆಂಟ್ ಇಲ್ಲ, ಆರಾಮಾಗಿ ಎದ್ದು ನಿಧಾನಕ್ಕೆ ಪೂಜೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಲೇಟಾಗಿ ಎದ್ವಿ. ಯಾವಾಗಲೂ ಬೆಳಗ್ಗೆ ಬೇಗ ಎದ್ದೊಳೋದು, ಹರಿ ಬರೀಲಿ ಕೆಲಸಗಳು ಮಾಡೋದು, ಹರಿ ಬರೀಲಿ ಪೂಜೆ ಮಾಡೋದು ಅದೇ ಇರುತ್ತೆ ಪ್ರತಿದಿನವೂ. ಸೊ ಈ ಸತಿನಾದ್ರೂ ಸ್ವಲ್ಪ ಆರಾಮಾಗಿ ಪೂಜೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಆರಾಮಾಗಿ ಪೂಜೆ ಮಾಡ್ತಿದ್ದೀನಿ. ಇನ್ನು ಹೂವು ಎಲ್ಲ ಹಾಕಿ ಪ್ರಸಾದಕ್ಕೆ ಪೊಂಗಲ್ ಮಾಡಿದ್ದೆ. ಮತ್ತು ಅದ್ರ ಜೊತೆಗೆ ಕಡಲೆಕಾಯಿ, ಗೆಣಸು, ಹಸಿ ಅವರೆಕಾಯಿ ಎಲ್ಲನೂ ಬೇಯಿಸಿಟ್ಕೊಂಡಿದ್ದೆ. ಅದೆಲ್ಲನೂ ಪ್ರಸಾದಕ್ಕೆ ಅಂತ ಇಟ್ಕೊತಿದ್ದೀನಿ. ಸಂಕ್ರಾಂತಿ ಹಬ್ಬ ಅಂದ್ರೇ ಬೆಳೆದಿರೋ ಧಾನ್ಯಗಳನ್ನ ಸಂಭ್ರಮಿಸೋದಲ್ವ. ಊರ ಕಡೆ ಎಲ್ಲ ಮೊದಲು ಸಂಕ್ರಾಂತಿ ಟೈಮ್ನಲ್ಲಿ ಕಣ ಮಾಡ್ತಿದ್ರು. ಇವಾಗೆಲ್ಲ ಕಣ ಮಾಡೋದೇ ಇಲ್ಲ. ಎಲ್ಲರೂ ಮಿಷಿನಲ್ಲಿ ಕೊಟ್ಬಿಡ್ತಾರೆ ಭತ್ತ ಎಲ್ಲನೂ, ಮತ್ತು ರೋಡಲ್ಲೇ ಹಾಕ್ಕೊಂಡು ಹುಲ್ಲೆಲ್ಲ ಬಡಿತಾ ಇರ್ತಾರೆ. ಮೊದಲೆಲ್ಲ ಕಣ ಅಂತಲೇ ಮಾಡೋರು, ಆಗ ಚೆನ್ನಾಗಿರ್ತಿತ್ತು ಚಳಿಗಾಲದಲ್ಲಿ, ಅಂದರೆ ಈ ಸಂಕ್ರಾಂತಿ ಟೈಮ್ನಲ್ಲೇ. ಹಾಗಾಗಿ ಬೆ ಈ ಬೆಳೆದಿರೋ ಬೆಳೆನೇ ಸಂಭ್ರಮಿಸುವಂಥ ಹಬ್ಬ ಅಲ್ವ. ಸೊ ಹಾಗಾಗಿ ಎಲ್ಲನೂ ಏನೇನು ಪೂಜೆಗೆ ಇಡಬೇಕೋ ಅದೆಲ್ಲನೂ ತಂದು ನಾವು ಕೂಡ ಇಲ್ಲಿಟ್ಟು ಪೂಜೆ ಮಾಡ್ತಿದ್ದೀವಿ. ಇನ್ನು ಎಳ್ಳು ಬೆಲ್ಲ ಮಾಡ್ಕೊಂಡಿದ್ದೆ ನಾನೇ ಮನೆಯಲ್ಲಿ. ಎಳ್ಳು ಬೆಲ್ಲ ಮತ್ತು ಕೊಬ್ಬರಿ ತುರಿ ಮತ್ತು ಕಡಲೆಕಾಯಿ ಬೀಜ ಇದಿಷ್ಟು ಮತ್ತು ಸ್ವಲ್ಪ ಹುರ್ಗಡ್ಲೆ ಇದಿಷ್ಟನ್ನು ಹುರ್ದು ನಾನು ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇದಿಷ್ಟು ಜೊತೆಗೆ ಕಬ್ಬು. ಸೊ ಸಂಕ್ರಾಂತಿ ಹಬ್ಬ ಅಂತಂದ್ರೇ ಪೊಂಗಲ್ಲು, ಕಡಲೆಕಾಯಿ ಬೀಜ, ಗೆಣಸು ಇದೆಲ್ಲನೂ ಅಲ್ವಾ. ಸೊ ಏನೇನು ಇಡಬೇಕು ಪೂಜೆಗೆ ಅದೆಲ್ಲನೂ ಇಟ್ಟು ಪೂಜೆಗೆ ರೆಡಿ ಮಾಡ್ಕೊತಿದ್ದೀನಿ. ಸೊ ಈ ವರ್ಷದ ಹಬ್ಬ ಈ ರೀತಿ ಶುರುವಾಗಿದೆ. ಮೊದಲನೇ ಹಬ್ಬ ಅನ್ನೋದೊಂದು. ಅಷ್ಟರಲ್ಲಿ ನಾನು ಇದೆಲ್ಲ ಮಾಡೋಷ್ಟರಲ್ಲಿ ಸಾಮಾನ್ಯನೂ ಹಸ್ಬೆಂಡ್ ಇಬ್ಬರು ಕೂಡ ರೆಡಿ ಆದರು. ಸೊ ಪ್ರಸಾದಕ್ಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೂವು ಹಾಕ್ತಾಯಿದ್ದೀನಿ. ಹೂವು ಹಾಕ್ಬಿಟ್ಟು ಪಟ್ಟಂತ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ಟಿಫನ್ ಮಾಡೋಣ ಅಂತೇಳಿ ಟಿಫನ್ಗೂ ಕೂಡ ಏನೂ ಮಾಡಿರಲಿಲ್ಲ ಇವತ್ತು. ಹಾಗೆ ಇವತ್ತು ನಮ್ಮ ನೈಬರ್ ಮನೆಯಲ್ಲಿ ಹಬ್ಬ ಮಾಡ್ತಾಯಿದ್ರು, ಸಂಕ್ರಾಂತಿ ಹಬ್ಬ. ಹಾಗಾಗಿ ಮಧ್ಯಾಹ್ನ ಲಂಚ್ಗೆ ಅವ್ರ ಮನೆಗೆ ಇನ್ವೈಟ್ ಮಾಡಿದರು. ಸೊ ಹಾಗಾಗಿ ಮಧ್ಯಾಹ್ನ ಅಲ್ಲಿಗೆ ಹೋಗ್ತೀವಿ ಅನ್ನೋದಾಗಿತ್ತು. ನಾನು ಬ ಮನೆಯಲ್ಲಿ ಏನು ಟಿಫನ್ ಟಿಫನ್ಗೆ ಪೊಂಗಲ್ ಮಾಡಿದಷ್ಟೇ. ಸೊ ಅದು ಪೊಂಗಲ್ ಅಂದರೆ ಸ್ವೀಟ್ ಪೊಂಗಲ್ ಅಲ್ವಲ್ಲ, ಹಾಗಾಗಿ ಮಾಮೂಲಿ ಉಪ್ಪಿಟ್ಟು ಮತ್ತು ಅವಲಕ್ಕಿ ಹಾಕಿ ಮಾಡಿರೋದ್ರಿಂದ ಅದನ್ನು ಆರಾಮಾಗಿ ತಿನ್ಬೋದು, ಊಟ ಥರನೇ, ಏನೂ ಹೆವಿ ಅನಿಸಲ್ಲ. ಹಾಗಾಗಿ ಅದನ್ನೇ ಮಾಡ್ಕೊಂಡಿದ್ವಿ. ಇನ್ನು ಮಧ್ಯಾಹ್ನ ಊಟಕ್ಕೆ ನಾವು ಅವ್ರ ಮನೆಗೆ ಹೋದ್ವಿ. ಇನ್ನು ಮನೇಲಿ ಅಷ್ಟೇ ಸಿಂಪಲಾಗಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಹಬ್ಬ ಮುಗಿಸಿದ್ವಿ. ಇದೆಲ್ಲ ವೀಡಿಯೋಸ್ ಮಾಡಿರೋದು ಸಾಮಾನ್ಯನೇ. ಎಷ್ಟು ಕೆಟ್ಟದಾಗಿ ವೀಡಿಯೋ ಮಾಡಿಕೊಟ್ಟವನೆ ಅಂದರೆ ಈಗ ನನಗಿದೆಲ್ಲನೂ ಡಿ ಎಡಿಟು ಮಾಡೋಕ್ಕಾಗ್ತಿಲ್ಲ. ಸುಮ್ಮನೆ ಫೋನ್ ಇಟ್ಕೊಂಡು ವೀಡಿಯೋ ಮಾಡಲ್ಲ, ಅದನ್ನೆಲ್ಲನೂ ಏನೇನೋ ಮಾಡಿ ಒಟ್ಟಿನಲ್ಲಿ ಆ ವೀಡಿಯೋ ಒಂಚೂರು ಚೆನ್ನಾಗಿ ಬರಬಾರ್ದು ಅನ್ನೋ ಥರ ಮಾಡ್ತಾನೆ. ಸೊ ಮನೇಲಿ ಸಿಂಪಲಾಗಿ ಪೂಜೆ ಮಾಡಿಕೊಂಡು ನಮ್ಮ ಹಬ್ಬನ ಮುಗಿಸಿದ್ವಿ ಫ್ಯಾಮಿಲಿ. I hope ನಿಮ್ಮೆಲ್ಲರ ಮನೇಲೂ ಹಬ್ಬಗಳು ಚೆನ್ನಾಗಾಗಿದೆ, ಎಲ್ಲ ಹಬ್ಬಗಳು ಸೆಲ್ ಹಬ್ಬ ಸೆಲೆಬ್ರೇಟ್ ಮಾಡಿದ್ದೀರಾ, ಚೆನ್ನಾಗಾಗಿದೆ ಅಂತ ಅಂದ್ಕೊತೀನಿ. ಆಗಲೇ ಹೇಳ್ದಾಗೆ ಈ ವರ್ಷ ಸಂಕ್ರಾಂತಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇನ್ನು ಈ ಸತಿ ನಾವು ನಾವು ಅಮ್ಮರ ಮನೆಗೇನು ಹೋಗಲಿಲ್ಲ, ಮನೆಯಲ್ಲೇ ಹಬ್ಬ ಮಾಡ್ಕೊ.
ಇನ್ನು ಸಂಕ್ರಾಂತಿ ಅಂದರೆ ನಮಗೆಲ್ಲ ಏನು ನೆನಪಾಗುತ್ತೆ, ನನಗೆ ಏನು ನೆನಪಾಗುತ್ತೆ ಅಂದರೆ ನಾವೇನು ಅಂಥ ವಿಶೇಷವಾಗಿ ಏನು ಅಂದರೆ ಈ ಹಬ್ಬ ಏನು ಮಾಡೋದಿಲ್ಲ. ಮನೆಯಲ್ಲಿ ಈಗಲೇ ಮದುವೆಗಿಂತ ಮುಂಚೆಯೂ ಇದೇ ಥರ ಮನೆಯಲ್ಲಿ ಸಿಂಪಲಾಗಿ ಪೂಜೆ ಮಾಡ್ತಿದ್ವಿ. ಈಗೇನು ಪೂಜೆಗೆಲ್ಲ ಇಡ್ಬೇಕು ಅದೆಲ್ಲನೂ ಇಟ್ಟು ಪೂಜೆ ಮಾಡ್ಕೊತಿದ್ವಿ. ಸೊ ಅದಷ್ಟೇ ನಮಗೆ ಮುಂಚೆಯಿಂದನೂ ನೆನಪಿರೋದು ನನಗೆ ಎಸ್ಪೆಷಲಿ. ಸೊ ಇನ್ನು ಊರ ಕಡೆಗೆ ಹೋದರೆ ಊರಲ್ಲಿ ದನ ಕಿಚ್ಚಾಯಿಸೋದೆಲ್ಲ ಮಾಡ್ತಾರೆ. ಈಗಲೂ ಊರಿಗೆ ಹೋದರೆ ಊರಲ್ಲಿ ದನ ಕಿಚ್ಚಾಯಿಸೋದು, ದನಗಳಿಗೆಲ್ಲ ದನಗಳಿಗೆ ಎಮ್ಮೆಗಳಿಗೆಲ್ಲನೂ ಮೈ ತೊಳೆದು ಅವಕ್ಕೆಲ್ಲ ಹೂವು ಎಲ್ಲ ಹಾಕಿ ನಾಮ ಎಲ್ಲ ಇಕ್ಕಿ ನಮ್ಮ ಮಾಮ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಯಾಕಂದರೆ ಇದು ಈ ಹಬ್ಬನೇ ಅವುಗಳ ಅವುಗಳಿಗಲ್ವ, ಹಸುಗಳಿಗೆ, ಎಮ್ಮೆಗಳಿಗೆ, ರಾಸುಗಳಿಗಲ್ವ. ಹಾಗಾಗಿ ಇನ್ನು ಊರಿಗೆ ಹೋಗಿದ್ರೆ ಅದೆಲ್ಲ ನೋಡ್ಬೋದಿತ್ತು, ಅದೆಲ್ಲ ಮಿಸ್ ಮಾಡ್ಕೊತೀವಿ. ಆದರೆ ಒಂದೇ ದಿನ ಸಿಗೋದು ರಜಾ, ಬೆಳಿಗ್ಗೆಗೆ ಮತ್ತೆ ಎದ್ದು ಓಡಿ ಬರ್ತಾ ಇರಬೇಕು. ಸೊ ಹಂಗಾಗಿ ಹೋಗ್ಲಿಲ್ಲ. ಒಂದು ದಿನಕ್ಕೆ ಹೋಗಿ ಬಂದರೆ ನಮಗೂ ಸುಸ್ತಾಗುತ್ತೆ, ಅದು ಹೋದಂಗೆ ಒಂದ್ಸಲ ಬಂದಂಗೆ ಒಂದ್ಸಲ ಅಂತೇಳಿ ಹೋಗಲಿಲ್ಲ. ಆದರೆ ತುಂಬ ಮಿಸ್ ಮಾಡ್ಕೊತೀವಿ, ಯಾಕಂದ್ರೆ ಊರಲ್ಲಿ ಅದೆಲ್ಲ ಇರುತ್ತೆ, ಸಾಮಾನ್ಯಗೂ ನೋಡ್ರೆ ಅದೆಲ್ಲ ಖುಷಿ ಆಗುತ್ತೆ. ದನ ಕಿಚಾಯಿಸೋದು ಅದೆಲ್ಲ ಮಾಡಿದ್ರೆ ಅಲ್ಲಿ ಒಂದು ಸಂಕ್ರಾಂತಮ್ಮನ ಗುಡಿ ಅಂತ ಇರುತ್ತೆ, ಅಲ್ಲೇ ಊರವರೆಲ್ಲ ಸೇರಿಕೊಂಡು ಉಗ್ಗಿಯನ್ನು ಮಾಡಿ ಅದನ್ನೆಲ್ಲ ಹಸುಗಳಿಗೆ ತಿನ್ನಿಸಿ ಕಜ್ಜಾಯ ಎಲ್ಲ ಮಾಡ್ತಾರೆ, ತುಪ್ಪದ ಕಜ್ಜಾಯ ಮಾಡ್ತಾರೆ ನಮ್ಮ ಮನೇಲಿ, ಸಖತ್ತಾಗಿರುತ್ತೆ. ಅಂದರೆ ಎಮ್ಮೆ ಹಸುಗಳೆಲ್ಲ ಹಾಲು ಕರಿಯೋ ಮನೇಲಿ, ಬೆಣ್ಣೆ ತುಪ್ಪ ಆಗೋ ಮನೇಲಿ ತುಪ್ಪದಲ್ಲಿ ಕಜ್ಜಾಯ ಮಾಡ್ತಾರೆ. ಸೊ ಅದೆಲ್ಲ ಚೆನ್ನಾಗಿರುತ್ತೆ. ಊರಿಗೆ ಹೋದ್ರೆ ಅದೆಲ್ಲ ನೋಡ್ಬೋದಿತ್ತು. ಆದರೆ ಒಂದಿನ ರಜದಲ್ಲಿ ಹೋಗಿ ಬರೋದೇ ಸರಿ ಹೋಗ್ಬಿಡುತ್ತೆ ಅಂತೇಳಿ ಎಲ್ಲೂ ಹೋಗಲಿಲ್ಲ ಈ ಸತಿ. ಅಮ್ಮರ ಮನೇಲಿ ಕೂಡ ಅಲ್ಗೂ ಬನ್ನಿ ಅಂತಿದ್ರು, ಅಲ್ಲಿಗೂ ಹೋಗಲಿಲ್ಲ. ಇನ್ನೇನು ಅಲ್ಲಿಗೆ ಹೋಗಿ ಬರೋದು ಊರಿಗೆ ಹೋಗಿ ಬರೋದು ಎರಡೂ ಒಂದೇನೆ, ಇನ್ನೇನು ಹೋಗಿ ಬಂದರೆ ಒಂದು ಫುಲ್ ದಿನ ಹೋಗುತ್ತೆ ಅಂದ್ಕೊಂಡು ಮನೇಲೇ ಇದ್ವಿ ಇವತ್ತು ಪೂರ್ತಿ. ಎದ್ದಿದ್ದೇ ಲೇಟು, ಎದ್ದು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟ್ರಲ್ಲಿ ಮಧ್ಯಾಹ್ನ ಆಗೇ ಹೋಯಿತು. ಇನ್ನು ಮನೇಲಿ ಸ್ವಲ್ಪ ಸ್ವೀಟ್ ಪೊಂಗಲ್ ತಿಂದು, ಇನ್ನು ನಮ್ಮ ಮನೆ ನೈಬರು ಊಟಕ್ಕೆ ಕರೆದಿದ್ರು, ಅಲ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಬರೋಷ್ಟ್ರಲ್ಲಿ ಮ ನಾಲ್ಕು ಗಂಟೆ ಆಗೇ ಹೋಯಿತು. ಇನ್ನು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಮತ್ತೆ ನೈಟ್ಗೆ ನಾನು ಮನೆಯಲ್ಲಿ ಅಡುಗೆ ಮಾಡೋಣ ಏನಾದ್ರು ಹಬ್ಬಕ್ಕೆ ಅಂತ ಅಂದ್ಕೊಂಡು ಸೊ ಹೀಗೆ ಸೆಲೆಬ್ರೇಟ್ ಮಾಡಿದ್ವಿ ಫ್ಯಾಮಿಲಿ ನಮ್ಮ ಮನೆ ಹಬ್ಬನ. ಚೆನ್ನಾಗಾಯಿತು ಒಟ್ಟು ಹಬ್ಬ ಅಂತೂ. ಅದೇ ಊರಿಗೆ ಹೋಗೋದೊಂದು ಮಿಸ್ ಮಾಡ್ಕೊಂಡ್ವಿ, ಹೋಗಿದ್ರೆ ಚೆನ್ನಾಗಿರ್ತಿತ್ತು, ಸಾಮಾನ್ಯ ಸಖತ್ ಖುಷಿ ಪಡ್ತಿದ್ದ ಅಂತ ಅನಿಸುತ್ತೆ. ಇನ್ನು ಇವತ್ತು ನಾವೇನು ನೈಬರ್ ಮನೆಗೆ ಹೋಗಿದ್ವಿ, ಅಲ್ಲಿ ಆಂಧ್ರ ಸ್ಟೈಲಲ್ಲಿ ಅಡುಗೆ ಇರುತ್ತೆ. ಯಾಕೆಂದರೆ ಅವ್ರು ಬಂದು ತೆಲುಗುನವರು, ಆನ್ ಆಂಧ್ರದವ್ರು ಅವರು, ಹಾಗಾಗಿ ಅವ್ರ ಮನೆ ಅಡುಗೆ ಆಂಧ್ರ ಸ್ಟೈಲಲ್ಲೇ ಇರುತ್ತೆ. ಕಡಲೆ ಬೀಜದ ಪುಡಿ ಅದೆಲ್ಲನೂ ಜಾಸ್ತಿ ಹಾಕಿ ಮಾಡಿರೋಂಥ ಅಡುಗೆಗಳಿರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಆಂಧ್ರ ಸ್ಟೈಲ್ ಅಡುಗೆಗಳು. ಇನ್ನು ಮನೆಗೆ ದೇವಸ್ಥಾನಕ್ಕೆ ಹೋಗಿ ಮನೆಗೆಲ್ಲ ಬಂದಮೇಲೆ ಸಂಕ್ರಾಂತಿ ಹಬ್ಬ ಅಂದರೆ ಗಾಳಿಪಟ ಆರಿಸೋದು ಕೂಡ ಒಂದು ಪದ್ಧತಿ ಅಲ್ಲ, ಅದನ್ನು ಕೂಡ ಮಾಡ್ತಾರಲ್ವ ಎಲ್ಲ. ಸೊ ಹಂಗಾಗಿ ಹಸ್ಬೆಂಡ್ ಮತ್ತು ಸಮನು ಇಬ್ಬರು ಸೇರ್ಕೊಂಡು ಗಾಳಿಪಟ ಆರ್ಸೋಕ್ಕೆ ಟ್ರೈ ಮಾಡ್ತಿದ್ರು, ಅದು ಆರ್ತಾ ಇಲ್ಲ, ಇವ್ರು ಬಿಡ್ತಾ ಇಲ್ಲ. ಒಟ್ಟು ಏನೋ ಅವ್ನ ಖುಷಿಗೆ ಸುಮ್ಮನೆ ಒಂದು ಹತ್ತು ನಿಮಿಷ ಆಟ ಆಡಿಸ್ಕೊಂಡು ಇನ್ನು ಊಟಕ್ಕೆ ಹೋದ್ವಿ. ಊಟದಲ್ಲಿ ಆಗಲೇ ಹೇಳ್ದಂಗೆ ಪಕ್ಕ ಆಂಧ್ರ ಸ್ಟೈಲ್. ಈಗ ನಾವು ಆಂಧ್ರ ರೆಸ್ಟೋರೆಂಟ್ಗೆಲ್ಲ ಹೋದಾಗ ಒಂದು ವೆಜ್ ಮೀಲ್ಸ್ ತೊಗೊಂಡಾಗ ಹೇಗಿರುತ್ತೆ ಅದೇ ರೀತಿ ಇರುತ್ತೆ ಅವ್ರ ಮನೆ ಊಟ, ಅಂದರೆ ಕಂಪ್ಲೀಟಾಗಿ ಆಂಧ್ರ ಸ್ಟೈಲಲ್ಲಿರುತ್ತೆ. ಸೊ ಇವತ್ತು ಕೂಡ ಅದೇ ಥರ ಅನ್ನ, ಪಪ್ಪು ಮತ್ತು ಪಲ್ಯಗಳು, ಮತ್ತು ನಾವು ಒಬ್ಬಟ್ಟು ಮಾಡ್ತೀವಲ್ಲ ಅದೇ ಥರ ಒಬ್ಬಟ್ಟನ್ನ ಹೂರ್ಣ ತಟ್ಬಿಟ್ಟು ನಾವು ಹಂಚ್ ಮೇಲೆ ಬೇಯಿಸ್ತೀವಲ್ಲ, ಅವ್ರು ಅದನ್ನು ಎಣ್ಣೆಗೆ ಹಾಕಿ ಬೋಂಡ ಥರ ಮಾಡಿರ್ತಾರೆ. ಅದು ಕುಂಬಳಕಾಯಿ ಪಲ್ಯ ಮತ್ತು ಚಪ್ರದ ಅವರೆಕಾಯಿ ಪಲ್ಯ, ಸೊ ಈ ಥರ ಎಷ್ಟೊಂದು ವೆರೈಟೀಸ್ ಮಾಡಿದರು. ಮತ್ತು ಮಸಾಲೆ ವಡೆ, ಉದ್ದಿನ ಉದ್ದಿನ ವಡೆ, ಈ ಥರ ಮತ್ತು ಚಿತ್ಕದ ಅವರೆಕಾಳು ಸಾರು, ರಸಮ್ಮು, ಮಜ್ಜಿಗೆ, ಸ್ವೀಟು, ಎಷ್ಟೊಂದು ವೆರೈಟೀಸ್ ಮಾಡಿದರು. ಒಟ್ಟು ಅವ್ರ ಮನೆಗೆ ಊಟಕ್ಕೆ ಹೋದಾಗೆಲ್ಲ ನಂಗೆ ಸಖತ್ ಖುಷಿ, ಯಾಕೆಂದರೆ ಒಂದೊಂದು ಆಂಧ್ರ ಸ್ಟೈಲ್ದು ಒಳ್ಳೆ ಊಟ ಮಾಡ್ಕೊಂಬರ್ಬೋದು ಅಂತ. ಸೊ ಚೆನ್ನಾಗಿತ್ತು ಊಟ ಅಂತೂ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದ್ರದ್ದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆಗೂ ಶೇರ್ ಮಾಡ್ತಿದ್ದೀನಿ. ಅದ್ರಲ್ಲಿ ಚೆನ್ನಾಗಿದ್ದು ನನಗೆ ಸಖತ್ ಫೇವ್ರೇಟ್ ಆಗಿದೆ ಅಂದರೆ ಅವು ಒಬ್ಬಟ್ಟು ಥರ ಇರೋದನ್ನು ಎಣ್ಣೆಗೆ ಹಾಕಿ ಬೋಂಡ ಥರ ಮಾಡಿದ್ರು, ಅದೊಂಥರ ಚೆನ್ನಾಗಿತ್ತು. ಇನ್ನು ಕೊನೆಯಲ್ಲಿ ಸಬ್ಬಕ್ಕಿ ಪಾಯಸ ಕೂಡ ಇತ್ತು, ಅದು ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಇಷ್ಟೆಲ್ಲ ವೆರೈಟೀಸ್ ತಿಂದು ಚೆನ್ನಾಗಿ ನಿದ್ದೆ ಮಾಡಿದ್ದಾಯಿತು. ಇನ್ನು ನೈಟ್ಗೆ ನಾವು ಮನೆಯಲ್ಲಿ ಏನಾದ್ರು ಹಬ್ಬಕ್ಕೆ ಏನಾದ್ರು ಅಡುಗೆ ಮಾಡಬೇಕಲ್ಲ ಅಂದ್ಬಿಟ್ಟು ನಮ್ಮೂರ ಕಡೆ ಎಲ್ಲ ಈ ಹಬ್ಬಕ್ಕೆ ಮೇಯ್ನ್ ಮಾಡೋದೇ ಉಗ್ಗಿ ಅನ್ನ, ಉಗ್ಗೆದನ ಅಂತ ಮಾಡ್ತೀವಿ. ಅದನ್ನು ಬೆಳಗ್ಗೆ ಮಾಡೋಣ ಅಂದ್ಕೊಂಡೆ, ಇನ್ನು ಬೆಳಗ್ಗೆ ಲೇಟ್ ಆಗೋಯ್ತಲ್ಲ ಅಂದ್ಬಿಟ್ಟು ಸ್ವೀಟ್ ಪೊಂಗಲ್ ತಿಂದ್ಬಿಟ್ಟು ಸುಮ್ಮನೆ ಆದ್ವಿ. ಸೊ ನೈಟ್ಗೆ ಈಗ ಉಗ್ಗಿ ಅನ್ನ ಮತ್ತು ಕಾಳುಗೊಜ್ಜು ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಕಾಳುಗೊಜ್ಜಿಗೆ ಸ್ವಲ್ಪ ಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸಾಂಬಾರು ಪುಡಿ ಮತ್ತು ಆಲ್ರೆಡಿ ಅಲಸಂದೆ ಕಾಳನ್ನ ಒಂದು ಮೂರರಿಂದ ನಾಲ್ಕು ವಿಷಿಲ್ ಬರ್ಸ್ಕೊಂಡಿದ್ದೆ. ಸೊ ಅಲಸಂದೆ ಕಾಳು ಜೊತೆಗೆ ನಾನು ಒಂದು ಟೊಮೊಟೊ ಕೂಡ ಬೇಯಿಸ್ಕೊಂಡಿದ್ದೆ. ಆ ಒಂದು ಟೊಮೊಟೊ, ಸಾಂಬಾರು ಪುಡಿ ಇದಿಷ್ಟನ್ನು ಹಾಕಿ ರುಬ್ಕೊತಾ ಇದ್ದೀನಿ ಮಸಾಲೆ ಥರ.
ಕಾಳನ್ನ ಒಂದು ಮೂರರಿಂದ ನಾಲ್ಕು ವಿಜಿಲ್ ಬರ್ಸಿದೆ ಕಾಳು ಗೊಜ್ಜು ಮಾಡೋದಕ್ಕೆ ಅಂತ. ಸೊ ಮಸಾಲೆ ಇಲ್ಲಿ ರೆಡಿ ಆಯಿತು. ಇನ್ನು ಕಾಳು ಏನು ಬೇಯಿಸ್ಕೊಂಡಿದ್ದೆ ಅದ್ರ ಜೊತೆಗೇ ತರಕಾರಿಗಳು ಹಾಕ್ಕೊತಿದ್ದೀನಿ. ಎಲ್ಲ ಮಿಕ್ಸ್ ತರಕಾರಿ ಹಾಕಿದ್ದೆ. ಬೀನ್ಸು, ಆಲೂಗೆಡ್ಡೆ, ಬದನೆಕಾಯಿ, ಕ್ಯಾರೆಟು ಮತ್ತು ಗೆಡ್ಡೆಕೋಸು, ಎಲ್ಲ ಥರ ತರಕಾರಿ ಮನೇಲಿ ಏನೇನಿತ್ತು ಅದೆಲ್ಲನೂ ತರಕಾರಿನೂ ಸಣ್ಣ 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 ಕಚ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಒಂದು ವಿಜಿಲ್ ಬರ್ಸ್ಕೊಂಡಿದ್ದೀನಿ. ಕಾಳು ಜೊತೆಗೆ ಹಾಕಿದ್ರೆ ತರಕಾರಿ ಬೇಗ ಬೆಂದೋಗ್ಬಿಡುತ್ತೆ, ಕಾಳು ಬೇಯಲ್ಲ. ಹಾಗಾಗಿ ಕಾಳು ಮಾತ್ರ ಕೂಗಿಸ್ಕೊಂಡಿದ್ದೆ. ಈಗ ಇದನ್ನು ಒಂದು ವಿಜಿಲ್ ಬರ್ಸ್ಕೊಂಡು ನಾನೇನು ಮಸಾಲೆ ರುಬ್ಕೊಂಡಿದ್ದೀನಿ. ಮಸಾಲೆಗೆ ನಾನು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ, ಮತ್ತು ತೆಂಗಿನಕಾಯಿ, ಮತ್ತು ಸಾಂಬಾರು ಪುಡಿ, ಬೇಯಿಸಿರೋದು ಒಂದು ಟೊಮೊಟೊ, ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೆ. ಅದನ್ನು ಇಲ್ಲಿ ಒಂದು ಬಾಣಲೀಲಿ ಸ್ವಲ್ಪ ಸಾಸಿವೆ, ಕರಿಬೇವು, ಈರುಳ್ಳಿ, ಟೊಮೊಟೊ ಎಲ್ಲ ಒಗ್ಗರಣೆ ಮಾಡಿ ಅದಕ್ಕೆ ಆ ಮಸಾಲೆ ಏನು ರುಬ್ಕೊಂಡಿದ್ದೆ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಹಸಿ ವಾಸನೆ ಎಲ್ಲ ಹೋಗೋ ಥರ ಕುದಿಸಿ ನಾವು ಬೇಯಿಸ್ಕೊಂಡಿರೋ ತರಕಾರಿ ಜೊತೆಗೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆ ಕಾಳುಗೊಜ್ಜು ರೆಡಿ ಆಗುತ್ತೆ. ಚೆನ್ನಾಗಿರುತ್ತೆ ಈ ಕಾಳುಗೊಜ್ಜು. ಸೊ ನೀವು ಒಂದು ಸತಿ ಟ್ರೈ ಮಾಡಿ. ನೀವು ಕಡಲೆಕಾಳು ಬಟಾಣಿಲೂ ಕೂಡ ಇದೇ ಥರ ಮಾಡ್ಕೊಬಿಟ್ಟು, ಬಟ್ ಅಲಸಂದೆ ಕಾಳಲ್ಲಿ ಮಾಡಿದ್ರೆ ಎಕ್ಸ್ಟ್ರಾ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಕಾಳುಗೊಜ್ಜು ರೆಡಿ ಆಯಿತು. ಇನ್ನು ಹುಗ್ಗಿ ಅನ್ನ ಮಾಡ್ತಾಯಿದ್ದೆ. ಅದ್ರ ಜೊತೆಗೆ ಕಾಯಿ ಚಟ್ನಿ, ಮೊಸರು, ತುಪ್ಪ ಹಾಕೊಂಡು ತಿನ್ನಬೇಕು. ಅದು ಟೇಸ್ಟ್ ಮಾಡಿರೋರಿಗೆ ಗೊತ್ತಿರುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಹುಗ್ಗಿ ಅನ್ನನೂ ಅಷ್ಟೇ ತುಂಬ ಈಸಿ. ಅದಕ್ಕೆ ಟೊಮೊಟೊ, ಈರುಳ್ಳಿ ಎಲ್ಲ ಬೇಕು ಅಂತ ಏನಿಲ್ಲ, ಸಿಕ್ಕಾಪಟ್ಟೆ ಈಸಿಯಾಗಿ ಮಾಡ್ಕೋಬೋದು.
ಏನಿಲ್ಲ, ಒಂದು
ಬಾಣಲಿಲಿ ಒಂದು ಮೂರಿಂದ ನಾಲ್ಕು ಒಣಮೆಣ್ಸಿನ್ಕಾಯಿ, ಖಾರದ್ದು ಬರುತ್ತಲ್ಲ ಆ ಥರದ ಮೆಣಸಿನ್ಕಾಯಿ, ಇಲ್ಲ ನೀವು ಕೆಂಪು ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಅದ್ರ ಜೊತೆಗೆ ಒಂದು ಒಂದು ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಸಾಸಿವೆ, ಕಾಲು ಸ್ಪೂನಷ್ಟು ಮೆಂತ್ಯ, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ಹಸಿ ವಾಸನೆ ಹೋಗೋವರೆಗೂ. ಹುರಿದು ಅದ್ರ ಜೊತೆಗೆ ಒಂದು ಐದರಿಂದ ಆರು ಇಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಅದ್ರ ಜೊತೆಗೆ ಸ್ವಲ್ಪ ಅರ್ಶಿನದ ಕೊಂಬನ್ನು ಹಾಕೋಬೇಕಿತ್ತು, ನಾನು ಮರ್ತ್ಬಿಟ್ಟಿದ್ದೆ. ಹಾಗಾಗಿ ಮತ್ತೆ ಹುರ್ದು ಹಾಕೊತಿದ್ದೆ. ಅರ್ಶಿನದ ಪುಡಿ ಹಾಕೊಳ್ಳೋದು ಬೇಡ, ಅರ್ಶಿನದ ಕೊಂಬು ಹಾಕೋಬೇಕು. ಸೊ ಅವಾಗ ಅದು ಮೆಣಸಿನ್ಕಾಯಿ ಕೆಂಪು, ಅರ್ಶಿನದ ಹಳದಿ ಕಲರು ಎಲ್ಲವೂ ಸೇರಿ ಚೆನ್ನಾಗಿ ಕಲರ್ ಬರುತ್ತೆ. ಇನ್ನು ನಾನು ಅದನ್ನು ಪುಡಿ ಮಾಡಿ ಇಟ್ಕೊಂಡು ಇಲ್ಲಿ ಚಟ್ನಿ ಕೂಡ ಮಾಡ್ಕೊತಿದ್ದೀನಿ. ಕೆಂಪು ಚಟ್ನಿ, ತೆಂಗಿನಕಾಯಿ ಮತ್ತು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು ಇದಿಷ್ಟನ್ನು ಹಾಕಿ ಚಟ್ನಿ ಕೂಡ ರೆಡಿ ಮಾಡಿಕೊಂಡೆ. ಇನ್ನು ಹುಗ್ಗಿಯನ್ನು ಮಾಡೋದು ಹೇಗೆ ಅಂದರೆ, ಒಂದು ಪಾತ್ರೆಯಲ್ಲಿ, ಒಂದು ಕುಕ್ಕರಲ್ಲಿ ಎಣ್ಣೆ ಮತ್ತು ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಂಡು ನಾನು ಆವಾಗಲೇ ಏನು ಪುಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಮೆಣಸಿನ್ಕಾಯಿ, ಜೀರಿಗೆ, ಮೆಂತ್ಯ, ಸಾಸಿವೆ ಮತ್ತು ಅರ್ಶಿನದ ಕೊಂಬು, ಅದನ್ನು ಹಾಕಿ ಅದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗ್ತಿದೆ ಅಂದಾಗ ಆ ಅಕ್ಕಿ ತೊಳೆದು ಹಾಕ್ಕೊಂಡು ಎಷ್ಟು ನೀರು ಬೇಕು, ಅಳತೆಗೆ ನೀರು ಎಷ್ಟು ಬೇಕು ಅಷ್ಟನ್ನು ಹಾಕಿ ಉಪ್ಪು ಹಾಕಿ ಎರಡು ವಿಜಿಲ್ ಬರ್ಸಿದ್ರೆ ಹುಗ್ಗಿಯನ್ನ ರೆಡಿನೇ ಆಗೋಗುತ್ತೆ. ಇದಕ್ಕೇನು ತುಂಬ ಲಾಂಗ್ ಪ್ರೋಸೆಸ್ ಇಲ್ಲ, ಈರುಳ್ಳಿ ಟೊಮೊಟೊ ಎಲ್ಲ ಹಚ್ಬೇಕು ಅಂತಿಲ್ಲ, ಏನು ಮಸಾಲೆ ಅಂತ ಏನಿಲ್ಲ, ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ ಮನೆಯೆಲ್ಲನೂ ಈ ಹುಗ್ಗಿಯನ್ನು ಮಾಡಿದಾಗ, ಮತ್ತು ತುಂಬಾ ರುಚಿಯಾಗೂ ಕೂಡ ಇರುತ್ತೆ. ಸೊ ಅದ್ರ ಜೊತೆಗೆ ಕಾಯಿ ಚಟ್ನಿ, ಮೊಸರು, ಸ್ವಲ್ಪ ತುಪ್ಪ ಹಾಕ್ಕೊಂಡು ಬ್ಯಾಟಿಂಗ್ ಮಾಡಿದ್ರೆ ಸಖತ್ತಾಗಿರುತ್ತೆ. ಅದ್ರ ಜೊತೆ ಕಾಳುಗೊಜ್ಜು ಕೂಡ. ಸೊ ಇದಾಗಿತ್ತು ಫ್ಯಾಮಿಲಿ ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.